ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನನಗೆ ಭಾಳ ಜನ ಕೇಳ್ತಾ ಇದ್ರಿ ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಆರಾಮಿದ್ದೀರಾ ಹೇಗೆ ಅಂತೇಳಿ. ನಾನು ಆರಾಮಾಗಿದ್ದೀನಿ, ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ವೀಡಿಯೋಸ್ ಮಾಡಲಿಕ್ಕೆ. ಆಫೀಸು ಅದು ಇದು ಓಡಾಟ ಅಂತೇಳಿ ಜಾಸ್ತಿ ಆಗಿರೋದ್ರಿಂದ ಟೈಮ್ ಇಲ್ಲ ಅಂತೇಳಿ ಮಾಡ್ತಿಲ್ಲ. ಸ್ವಲ್ಪ ಟೈಮ್ ಮಾಡ್ಕೊಂಬಿಟ್ಟು ಇದರಲ್ಲೇ ನಾನು ರೆಸಿಪಿಗಳನ್ನು ಮಾಡಾಕ್ತೀನಿ. ಅದನ್ನು ನಿಮಗೆ ಹೇಳೋಕೆ ಅಂತ ಬಂದೆ. ಹಂಗೆ ಹಳೆ ಫೋ ಹಳೆ ಫೋಟೋಸ್ಗಳೆಲ್ಲ ಇದ್ವಲ್ಲ, ನಿಮ್ಮ ಜೊತೆ ಸುಮ್ಮನೆ ಹಂಚ್ಕೊಳ್ಳೋಣ ಅಂತೇಳಿ ಬಂದೆ. ಒಂಥರ ಮೊದಲಿಗೆ ಬಂದು ಮ ಈ ಮನೆಗೆ ಬಂದುಬಿಟ್ಟು ಆಯಿತು, ಮೂರು ವರ್ಷ ತುಂಬಿ ನಾಲ್ಕನೇದು ರನ್ನಿಂಗ್ ಇವಾಗ. ಎಲ್ಲದನ್ನು ಹೇಗೆ ಒಂದೊಂದೇ ಒಂದೊಂದೇ ಜೋಡಿಸ್ಕೊಂಡು ಮನೇನ ಇದನ್ನು ಮಾಡ್ಕೊಂಡಿದ್ದು ಅಂತೇಳಿ ನಿಮಗೆ ಈ ಫೋಟೋಸ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ನಾನು ಫಸ್ಟ್ ಏನೊಂದು ವಿಡಿಯೋ ಕ್ಲಿಪ್ ಹಾಕಿದ್ದೀನಿ, ಆ ಥರ ಇತ್ತು ಮನೆ. ಆಮೇಲಿಂದ ಎಲ್ಲ ಈ ಥರ ಜೋಡಿಸ್ಕೊಂಡಿದ್ದು. ಅಂದರೆ ಎಲ್ಲನೂ ಕೂಡ ಒಂದೇ ಸತಿ ಆಗಬೇಕು ಅಂತಂದ್ರೆ ಆಗಲ್ಲ. ಎಲ್ಲದನ್ನು ಕೂಡ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾವು ತಗೋಬೇಕಾಗುತ್ತೆ. ಯಾವುದೇ ವಿಚಾರಗಳಾಗ್ಬೋದು, ಒಂದೇ ಸತಿ ಹಠಾತ್ತನೆ ಯಾವುದು ಕೂಡ ಸಂಭವಿಸೋದಿಲ್ಲ. ಎಲ್ಲದಕ್ಕೂ ಕೂಡ ಟೈಮ್ ಬೇಕಾಗುತ್ತೆ. ಟೈಮ್ ಅಂತಕ್ಕಂಥದ್ದು ತುಂಬ ಅಂದರೆ ತುಂಬ ಮುಖ್ಯ. ಈಗ ನಾ ನೋಡಿ, ಈಗ ಟೈಮ್ ಇದ್ದರೆ ವೀಡಿಯೋಸ್ಗಳನ್ನು ಮಾಡ್ತಾಯಿದ್ದೀರಿ, ಆ ರೆಸಿಪಿ ಈ ರೆಸಿಪಿ ಅಂತೇಳಿ. ಸ್ವಲ್ಪ ಟೈಮ್ ನನಗೆ ಸೆಟ್ ಆಗ್ತಿಲ್ಲ, ಆಫೀಸ್ಗೆ ಓಡಾಡ್ತಾ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಸೆಟ್ ಆಗ್ತಿಲ್ಲ. ಹಾಗಾಗಿ ಸ್ವಲ್ಪ ಅದಕ್ಕೂ ಹೊಂದ್ಕೊಂಡಾದಮೇಲೆ ಸ್ವಲ್ಪ ಟೈಮ್ ಮಾಡ್ಕೊಂಡು ಮಾಡಬೇಕು, ಆಯಿತಾ. ಸ್ವಲ್ಪ ಜರ್ನಿ ಜರ್ನಿನಲ್ಲೇ ನನ್ನ ಟೈಮ್ ಆಗ್ತಾಯಿದೆ, ಬಸ್ಸಲ್ಲಿ ಹೋಗೋದು ಬರೋದು ಅದೇ ಕೂಡ ಟೈಮ್ ಆಗ್ತಾಯಿದೆ. ಸೊ ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ ಅಂತೇಳಿ ನಿಮಗೆ ಒಂದು ವಿಚಾರವನ್ನು ಮುಟ್ಟಿಸಿ ಹೋಗೋಣ ಅಂತೇಳಿ ಬಂದಿದ್ದೀನಿ. ತುಂಬ ಜನ ಕೇಳಿದರು ಯಾಕೆ ಅಂದರೂ ಆರಾಮಿಲ್ವಾ ಹೇಗೆ ಅಂತೇಳಿ, ಅದು ನಿಮಗೆ ಹೇಳೋಣ ಅಂತೇಳಿ ಬಂದಿದ್ದೀನಿ. ಸುಮ್ಮನೆ ಏನು ಹೇಳೋದು ಅಂತೇಳಿ ಹಾಗೆ ಹಳೆ ಫೋಟೋಸು ಸ್ವಲ್ಪ ವೀಡಿಯೋಸ್ಗಳನ್ನು ನಿಮ್ಮ ಹತ್ರ ಶೇರ್ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಇದ್ದ ಮನೆನೇ ಯಾವ ಥರ ಎಲ್ಲ ಡಿಸೈನ್ ಮಾಡಿದ್ದೀನಿ ಅಂತೇಳಿ ನೀವು ನೋಡಿದ್ದೀರ, ತುಂಬ ವೀಡಿಯೋಗಳಲ್ಲಿ ಇದನ್ನೆಲ್ಲ ನೋಡಿದ್ದೀರ. ಅದಕ್ಕೆ ಸುಮ್ಮನೆ ಒಂದು ವೀಡಿಯೋಸ್ ಕ್ಲಿಪ್ ವೀಡಿಯೋ ಕ್ಲಿಪ್ಗಳನ್ನೆಲ್ಲ ಹಾಕ್ಬಿಟ್ಟು ಒಂದು ಸಣ್ಣ ವೀಡಿಯೋ ಮಾಡಿದೆ ಅಷ್ಟೇ. ನಂದಂಗಿರಲಿ, ನಂದಂಗೆ ಇರುತ್ತದ, ಬರ್ತೀನತ್ತೆ ಯಾವಾಗಾರು ತಿಳಿದಾಗ ಬಂದು ತಿಳಿದ್ರೆ ರೆಸಿಪಿಗಳನ್ನು ಮಾಡಾಕ್ತೀನಿ. ನೀವೆಲ್ಲ ಹೇಗಿದ್ದೀರಾ, ಆರಾಮಾಗಿದ್ದೀರಾ? ಮತ್ತು ನಾನು ಹೋದೆ ಅಂತೇಳಿ ಯಾರೂ ಮರಿಬೇಡ್ರಿ, ಬರ್ತೀನಿ ಆಯಿತಾ. ಬಂದು ವೀಡಿಯೋಸ್ಗಳಲ್ಲಿ ನಿಮಗೆ ಹಾಕ್ತಾ ಇರ್ತೀನಿ. ನಿಮ್ಗೆ ಇಷ್ಟ ಇರೋ ವೀಡಿಯೋಸ್ಗಳನ್ನು ನೋಡಿಬಿಟ್ಟು ಟ್ರೈ ಮಾಡಿ ನನಗೆ ಹೇಳಿ ಆಯಿತಾ. ನಾಳೆ ನಿಮಗೊಂದು ರೆಸಿಪಿ ಹಾಕ್ತೀನಿ. ನಾಳೆ ಎದ್ದಾಗೆಲ್ಲ ಬೈಗಿನ ಬೈಗಿನಷ್ಟೊತ್ತಿಗೆ ಒಂದು ವೀಡಿಯೋವನ್ನು ಹಾಕ್ತೀನಿ. ಇವಾಗ ಎಲ್ಲರೂ ಕೂಡ ಆರಾಮಾಗಿ ಊಟ ಮಾಡಿ ಮಲ್ಕೊಳ್ರಿ, ಯಾರು ಕೂಡ ಮರಿಬೇಡ್ರಿ ಆಯಿತಾ. ಯಾರಾದರೂ ಮರೆತ್ರೆ ಅಷ್ಟೇ ನೋಡಿರಿ, ಆಮೇಲೆ ನಾನು ಬಂದು ಕೇಳ್ತೀನಿ, ವೈವಾ ಕ್ವಶನ್ಸ್ ಕೇಳ್ತೀನಿ ಅಷ್ಟೇ. ಹಾಂ ಸರಿ ಆಯಿತು, ಹಾಗಾದರೆ ಇದನ್ನೇ ವಿಷಯ ಹೇಳೋಣ ಅಂತ ಬಂದೆ ಆಯಿತಾ. ಹ್ಞೂ ಸರಿ ಆಯಿತು, ಎಲ್ಲರಿಗೂ ಒಳ್ಳೆಯದಾಗಲಿ. ಮಲ್ಕೊಳ್ಳಿ, ಗುಡ್ ನೈಟ್. ಬೆಳಗ್ಗೆ ನೋಡ್ತಾಯಿದ್ರೆ ಗುಡ್ ಮಾರ್ನಿಂಗ್, ಸಂಜೆ ನೋಡ್ತಾಯಿದ್ರೆ good evening. Tata, bye bye.